ಈ ಒತ್ತುವರಿ ತೆರವಿನ ಕುರಿತಾಗಿ ನಿಮ್ಮ ಮೊದಲ ರಿಯಾಕ್ಷನ್ ಏನು?
ಒತ್ತುವರಿ ತೆರವು ಅಂತಕ್ಕಂಥದ್ದು ಕಾಂಗ್ರೆಸ್ಸಿನ ಕೃಪಾಪೋಷಿತವಾಗಿರ್ತಕ್ಕಂಥ ಒಂದು ಇದು ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಅನುದಾನಗಳು ಸರಿಯಾಗಿ ಆ ಭಾಗಕ್ಕೆ ಹೋಗ್ತಾ ಇದೆಯಾ, ಅಲ್ಲ ಅಭಿವೃದ್ಧಿ ಕೆಲಸಗಳೇನಾದ್ರು ನಡೀತಾ ಇದೆಯಾ?
ಯಾಕಂದರೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ ಗ್ರ್ಯಾಂಟ್ ಸಹ ಶಾಸಕರೇ ಅಂತ ಇದ್ದಾರೆ. ಎಲ್ಲಿಗೆ ಇಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಯಾರಿಗೂ ತಿಳಿತಾ ಇಲ್ಲ.
ಈ ಒಂದು ರೈತ ಹಿತರಕ್ಷಣಾ ಸಮಿತಿಯ ಹೋರಾಟ ಮುಂದಿನ ಹೋರಾಟಗಳಿಗೆ ಹೇಗೆ ಅನುಕೂಲ ಆಗ್ತದೆ?
ಸರ್ಕಾರಕ್ಕೆ ವಿಷಯ ಮುಟ್ಟಿಸುವಂಥದ್ದು ಕಾರ್ಯಕ್ರಮನ ಮಾಡಬೇಕು. ಅವರಿನ್ನೂ ಸರಿಯಾಗಿ ಎಚ್ಚೆತ್ಕೊಳ್ಳ ಅಂತಂದಲ್ಲಿ ಮುಂದೆ ನಾವು ಮತ್ತೆ ಜಿಲ್ಲಾ ಮಟ್ಟದಲ್ಲಿ ನಾವು ಹೋರಾಟನ ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದನ್ನು ಸಭೆ ಸೇರಿ ಚರ್ಚೆ ಮಾಡಿ ಮಾಡೇ ಮಾಡ್ತೀವಿ.
ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಶೃಂಗೇರಿ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಹಾಗೆಯೇ ಏನು ಶೃಂಗೇರಿ ತಾಲೂಕು ಬಿಜೆಪಿ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಯುತ ನೂತನ್ ಭಗವಾನ್ ಇವರು ನಮ್ಮ ಜೊತೆ ಇದ್ದಾರೆ. ನೂತನ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ಚೆನ್ನಾಗಿದೆ ಸರ್.
ಸರಿಯಾಗಿದ್ದೀರಾ ನೂತನ್ ಅವರೇ? ಈಗ ಪ್ರಮುಖವಾಗಿ ಎಲ್ಲ ಕಡೆ ಚರ್ಚೆ ಆಗ್ತಿರುವಂಥದ್ದು ಮಲೆನಾಡಿನ ಭಾಗದ ರೈತರಿಗೆ ಸಂಕಷ್ಟ ಒದಗಿ ಬಂದಿರುವಂಥದ್ದು ಏನು ಒತ್ತುವರಿ ತೆರವಿನ ವಿಚಾರ. ಈ ಒತ್ತುವರಿ ತೆರವಿನ ಕುರಿತಾಗಿ ನಿಮ್ಮ ಮೊದಲ ರಿಯಾಕ್ಷನ್ ಏನು?
ಈಗ ಈ ಒಂದು ಒತ್ತುವರಿ ತೆರವು ಅಂತಕ್ಕಂಥದ್ದು ಕಾಂಗ್ರೆಸ್ಸಿನ ಕೃಪಾಪೋಷಿತವಾಗಿರ್ತಕ್ಕಂಥ ಒಂದು ಇದು ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಇದು ಈ ಆ್ಯಕ್ಟ್ಗಳೆಲ್ಲ ಹಿಂದಿಂದನೂ ಇದ್ದಾವೆ, ಭಾಳ ಹಿಂದಿಂದ ಆ್ಯಕ್ಟ್ಗಳಿದ್ದಾವೆ. ಅದು ರೆವೆನ್ಯೂ ಸಂಬಂಧಪಟ್ಟಂಗೆ ಇರ್ಬೋದು, ಫಾರೆಸ್ಟಿಗೆ ಸಂಬಂಧಪಟ್ಟಂಗೆ ಇರ್ಬೋದು. ಆ ಆ್ಯಕ್ಟನ್ನು ಒಂದು ಜಾರಿ ಮಾಡ್ತಕ್ಕಂಥದ್ದು ಆಯಾ ಸರ್ಕಾರಗಳು. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಈಶ್ವರ ಅರಣ್ಯ ಮಂತ್ರಿಗಳಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆಯವರು ಈ ಒಂದು ಹೇಳಿಕೆಯನ್ನು ಹೇಳಿದರು. ಏನಂತ ಅಂತಂದರೆ, ಸರ್ಕಾರ ಈ ಸರಿ ಯಾವುದೇ ಎಲ್ಲ ರೈತರ ಒತ್ತುವರಿಯನ್ನು ನಾವು ತೆರವು ಮಾಡ್ತೀವಿ ಅಂತಕ್ಕಂಥದ್ದು. ಬಹಳ ಜನ ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ನಮ್ಮ ಭಾಗದಲ್ಲಂತೂ ಮಲೆನಾಡು ಭಾಗದಲ್ಲಿ ಒಂದು ರೀತಿ ತುಂಡೆ ರೋಗ ಅಡಿಕೆಗೆ ಬಂದಿರತಕ್ಕಂಥದ್ದು, ಆಮೇಲೆ ಅನೇಕ ಬೆಳೆಗಳಿಗೆ ತಕ್ಕಂತೆ ಆಯಾ ಕಾಲಕ್ಕೆ ಸರಿಯಾಗಿ ಈ ರೋಗಗಳು ಹಿಂದ್ಗಡೆನೇ ಇರ್ತವೆ. ಆ ನಿಟ್ಟಿನಲ್ಲಿ ರೈತರ ತೋಟ ಏನಾಗಿದೆ, ತುಂಡೆ ರೋಗ ಬಂದು ಭಾಳಷ್ಟು ತೋಟ ಹೋಗಿದೆ. ಅಕ್ಕಪಕ್ಕ ಇರ್ತಕ್ಕಂಥ ಜಮೀನು ಸೊಪ್ಪಿನ ಬೆಟ್ಟ ಇರ್ಬೋದು ಅಥವಾ ಯಾವುದೇ ಅರಣ್ಯ ಸಂಬಂಧಪಟ್ಟಿರ್ತಕ್ಕಂಥ ಜಮೀನು ಇರ್ಬೋದು. ಅದರಲ್ಲೊಂದು ಇವರಿಗೆ ಒಂದು ಎಕರೆ ಎರಡು ಎಕರೆ ಇದ್ದರೆ ಅದಕ್ಕೂ ಪಕ್ಕದಲ್ಲಿರ್ತಕ್ಕಂಥ ಎರಡು ಎಕರೆ ಮೂರು ಎಕರೆಗೂ ಕಾಫಿ ಹಾಕಿರ್ಬೋದು, ಕಾಳುಮೆಣಸು ಹಾಕಿರ್ಬೋದು, ಅಥವಾ ಇತರ ಅವರ ಬೆಳೆಗಳನ್ನು ಹಾಕಿದ್ದಾರೆ ರೈತರು ಬದುಕಿಗೋಸ್ಕರ. ಹಾಗಂತ ಕಾಡನ್ನು ಬೆಳೆಸ್ತಕ್ಕಂಥದ್ದು ರೈತರೇ ಬಿಟ್ಟರೆ ಈ ಅರಣ್ಯ ಇಲಾಖೆಯ ಅಧಿಕಾರಿಗಳಾಗಲಿ ಅರಣ್ಯ ಇಲಾಖೆಯವರು ಕಾಡನ್ನು ಬೆಳೆಸ್ತಾ ಇಲ್ಲ. ರೈತರು ನಮ್ಮ ಜಮೀನು ಪಕ್ಕದಲ್ಲಿ ನಾವು ಮರ ನೆಟ್ಬಿಟ್ಟು ಅದನ್ನ ಯಾವ ರೀತಿ ಬೆಳೆಸ್ಬೇಕು ಬೆಳೆಸ್ಬಿಟ್ಟು ನಾವು ಪೋಷಣೆ ಮಾಡ್ತಕ್ಕಂಥದ್ದು ರೈತರೇ.
ಇತ್ತೀಚಿನ ದಿನಗಳಲ್ಲಿ ಎಲ್ಲೋ ವಯನಾಡು ಅಥವಾ ಇದರಲ್ಲಾಗ್ತಕ್ಕಂಥ ಅಸಮರ್ಪಕ ಕಾಮಗಾರಿ ಅವರೇ ನಡೆಸಿರೋದ್ರಿಂದ ಈ ರೀತಿ ಗುಡ್ಡ ಜರಿದು ಈ ಸಮಸ್ಯೆ ಆಗಿದೆ. ನಮ್ಮ ಮಲೆನಾಡು ಭಾಗದಲ್ಲಿ ಗುಡ್ಡ ಜರಿತು ಅಥವಾ ಇದಾಯಿತು ಅಂಥೇಳಿ ಆ ಆ್ಯಕ್ಟ್ ಅಂತಂದು ಇಲ್ಲಿಗೆ ಹಾಕಿ ಇಲ್ಲಿ ಸಮಸ್ಯೆ ತಂದೊಡ್ಡುವಂಥದ್ದು ಸಮಂಜಸ ಅಲ್ಲ. ಆ ನಿಟ್ಟಿನಲ್ಲಿ ಅವರು ಎಚ್ಚೆತ್ಕೊಳ್ಬೇಕು. ಈಗಾಗಲೇ ರೈತ ಹಿತ ರಕ್ಷಣಾ ಸಮಿತಿಯವರು ಪಕ್ಷಾತೀತವಾಗಿ ಸುಮಾರು ಐದರಿಂದ ಆರು ಸಾವಿರ ಸಂಖ್ಯೆ ಸೇರಿ ನಮ್ಮ ಕ್ಷೇತ್ರ ಬಂದ್ ಮಾಡಿ ಒಳ್ಳೆಯ ಹೋರಾಟ ಮಾಡಿಬಿಟ್ಟು ಎಲ್ಲ ಪಕ್ಷದ ಪ್ರಮುಖರು, ಮುಖಂಡರುಗಳು ಮತ್ತು ಮೂರೂ ಪಕ್ಷದ ನಾಯಕರುಗಳು ಮೊನ್ನೆ ಮಾತಾಡಿದ್ದಾರೆ. ನಂತರದಲ್ಲಿ ತಕ್ಷಣದಲ್ಲಿ ನಮ್ಮ ಶಾಸಕರು ರಾಜೇಗೌಡರು ಸಹ ಮಾತಾಡಿದ್ದಾರೆ, ಯಾವುದೇ ರೀತಿ ರೈತರಿಗೆ ಸಮಸ್ಯೆ ಆಗದೇ ಇರೋ ರೀತಿ ನಾವು ವಿಧಾನಸಭೆಯಲ್ಲಿ ನಾನು ಚರ್ಚೆ ಮಾಡ್ತೀನಿ ಅಂತಕ್ಕಂಥದ್ದು ಮೊನ್ನೆ ಭಾಷಣದಲ್ಲಿ ನಾವೆಲ್ಲ ಆಲೈಸಿದ್ವಿ. ನಂತರ ಎರಡೇ ಮೂರೇ ದಿನಕ್ಕೆ ಅದು ಮತ್ತೆ ಮತ್ತೊಂದು ಅವರ ಸ್ಟೇಟ್ಮೆಂಟ್ ಬರ್ತದೆ. ಅರಣ್ಯ ಇಲಾಖೆಯಿಂದ ಎಲ್ಲ ಡಿ ಎಫ್ ಒಗಳಿಗೆ ಅರಣ್ಯ ಮಂತ್ರಿಗಳ ಹೇಳಿರ್ತಕ್ಕಂಥ ಹೇಳಿಕೆಯನ್ನು ಆಧರಿಸಿ ಡಿ ಎಫ್ ಒಗಳಿಗೆಲ್ಲ ಪತ್ರ ಬರ್ತಕ್ಕಂಥದ್ದು ನಾವು ಚೀಫ್ ಸೆಕ್ರೆಟರಿ ನಾವು ನೋಡಿದ್ದೀವಿ ಆ ಪತ್ರ. ಇದು ಮತ್ತು ನಮಗೆ ಸ್ವಲ್ಪ ಭಯವನ್ನು ಹುಟ್ಟಿಸುವಂಥ ಒಂದು ಕಾರ್ಯಕ್ರಮ ಅವ್ರದ್ದಾಗಿದೆ. ಆ ನಿಟ್ಟಿನಲ್ಲಿ ನಾವು ಸಹ ಮೂರು ತಾಲೂಕಿನ ಅಧ್ಯಕ್ಷರುಗಳೆಲ್ಲ ಸೇರಿಬಿಟ್ಟು ನಾವು ಒಂದು ನಾವು ಒಂದು ಬಿ ಜೆ ಪಿಯಿಂದ ಬಲವಾಗಿ ಒಂದು ಪ್ರತಿಭಟನೆ ಮಾಡೋಣ. ಈ ಪ್ರತಿಭಟನೆಯಲ್ಲಿ ನಮಗೆ ನ್ಯಾಯ ಸಿಗಬೇಕು, ಸಿಕ್ಕಿಲ್ಲ ಅಂದರೆ ಮುಂದಿಂದ ಏನು ಅಂತ ನಾವು ಮತ್ತೊಂದು ಸಭೆ ಸೇರಿ ನಾವು ಡಿ ಸಿ ಆಫೀಸು ಹೋಗುವಂಥದ್ದು ಕಾರ್ಯಕ್ರಮ ಇರ್ಬೋದು, ಯಾವ ರೀತಿ ಅನ್ನೋದನ್ನು ನಾವು ಮುಂದಿನ ನಿರ್ಧಾರ ಮಾಡ್ತೀವಿ.
ಪ್ರಮುಖವಾಗಿ ನೂತನವರೇ, ಆ ಮಲೆನಾಡಿನ ಭಾಗದ ರೈತರು, ಅದರಲ್ಲೂ ಪ್ರಮುಖವಾಗಿ ಮೂಡಿಗೆರೆ ಆಗಿರ್ಬೋದು, ಕೊಪ್ಪ, ಶೃಂಗೇರಿ, ಎನ್ಆರ್ಪುರ, ತೀರ್ಥಹಳ್ಳಿ ಹಾಗೂ ಈ ಕಡೆ ಏನು ಮಲೆನಾಡಿನ ಭಾಗದ ರೈತರು ಪ್ರಮುಖವಾಗಿ ಕೃಷಿಯನ್ನು ನೆಚ್ಚಿಕೊಂಡಿರುವಂಥದ್ದು. ಕಾಫಿ, ಅಡಿಕೆ ಹಾಗೂ ಕಾಳುಮೆಣಸು ಪ್ರಮುಖ ಬೆಳೆ ಆಗಿರುವಂಥದ್ದು. ಈಗ ಒತ್ತುವರಿ ತೆರವು ಮಾಡ್ತಾ ಇದ್ದಾರೆ. ಕೆಲವು ಮೂಡಿಗೆರೆ ವಸ್ತಾರ ಭಾಗದಲ್ಲಿ ಹೆಚ್ಚಿನ ಒಂದು ತೆರವು ಕಾರ್ಯಾಚರಣೆ ಕೂಡ ನಡೀತಾ ಇರುವಂಥದ್ದು. ಕೊಪ್ಪ, ಶೃಂಗೇರಿಯಲ್ಲೂ ಕೂಡ ಕೆಲವರಿಗೆ ನೋಟಿಸ್ ನೀಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಇದೆ. ಈಗ ಯಾವ ಪ್ರಮಾಣದಲ್ಲಿ ಒಂದು ಪರಿಣಾಮ ಬೀರುತ್ತೆ ರೈತರ ಮೇಲೆ?
ಇವಾಗ ನಾವು ಅನ್ಕೊಂತೀವಿ ಮೂಡಿಗೆರೆ, ಚಿಕ್ಕಮಗಳೂರು, ತೊತ್ಕೊಳ್ಳೋನು ಎಲ್ಲೋ ಒಂದು ಕಡೆ ಒತ್ತುವರಿ ಕುಲ್ಲ ಮಾಡ್ತಾರೆ, ನಮಗೇನೂ ಆಗಲ್ಲ ಅಂತ ನಾವು ಅಂದ್ಕೊಂಡಿದ್ದೀವಿ. ಇವತ್ತು ಅಲ್ಲಿ ಮಾಡ್ತಾರೆ, ನಾಳೆ ರೈತರ ಮೇಲೆ ಗದಾಪ್ರಹಾರ ಇಲ್ಲೂ ಮಾಡ್ತಾರೆ. ಅವರಲ್ಲಿಗೆ ಅಷ್ಟಕ್ಕೆ ಸೀಮಿತ ಆಗಿಲ್ಲ. ಇವತ್ತು ಇಲ್ಲೂ ನಮ್ಮಲ್ಲಿ ಭಾಳಷ್ಟು ಜನಿಗೆ ಫಾರೆಸ್ಟ್ ಏನು ಎಫ್ ಐ ಆರ್ ಮಾಡಿದ್ದಾರೆ, ಆ F I R A C F ಕೋರ್ಟಲ್ಲಿ ಆದೇಶ ಆಗಿ ಬಂದಿದೆ ಅಂತಕ್ಕಂಥ ಸುದ್ದಿ ನಮ್ಗೆ ಬಂದಿದೆ ಸ್ವಲ್ಪ. ಈಗ ಉದಾಹರಣೆಗೆ ನಮ್ಮ ಮರ್ಕಲ್ ಪಂಚಾಯತಿ ಮಾಗೋಡ್ ಅಂತ ಒಂದು ಕುಗ್ರಾಮ, ಅಲ್ಲಿಗೆ ಓಡಾಡೋಕ್ಕೆ ರಸ್ತೆ ಸರಿಯಾಗಿಲ್ಲೈತಿ, ಭಾಳ ಕಷ್ಟಪಟ್ಟು ರೈತರು ಬದುಕು ನಡೆಸ್ತಾ ಇದ್ದಾರೆ. ಬಡವರು ಕೂಲಿ ಕಾರ್ಮಿಕರು ಇರ್ತಕ್ಕಂಥ ಊರದು. ಅವರಿಗೆ ಕೆಲವರಿಗೆ ಒಂದು ಎಕರೆ ರೆಕಾರ್ಡ್ ಇದೆ ಅಥವಾ ಅರ್ಧ ಎಕರೆ ರೆಕಾರ್ಡ್ ಇದೆ, ಉಳಿದಿರ್ತಕ್ಕಂಥ ಒತ್ತುವರಿ ಒಂದು ಎರಡು ಎಕರೆ ಒಂದು ಎಕರೆ ಆ ಥರ ಒತ್ತುವರಿ ಇದೆ. ಆ ಒತ್ತುವರಿ ಕುಲ್ಲ ಮಾಡಬೇಕು ಅಂತ ಅವರಿಗೂ ನೋಟಿಸ್ಸು ಇದೊಂದು ಪಟ್ಟಿ ಬಂದಿದೆ ಅಂತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಆ ರೀತಿ ಬಂದರೆ ಅವ್ರ ಬದುಕನ್ನು ಹೇಗೆ ಮಾಡಬೇಕು ಅಂತಕ್ಕಂಥದ್ದು ಭಾಳ ಮುಖ್ಯ ಇಲ್ಲಿ. ಆ ರೈತ ಹಿಂದೆಲ್ಲ ನಾವು ನೋಡಿದ್ವಿ, ಅನೇಕ ಚಟುವಟಿಕೆಗಳು ನಡೆದವು ನಮ್ಮ ಭಾಗದಲ್ಲಿ. ಅದು ನಡಿಬಾರ್ದು, ಮುಂದೂ ಅದಾಗಬಾರ್ದು. ಆ ನಿಟ್ಟಿನಲ್ಲಿ ನಾವು ಈಗಲೇ ಎಚ್ಚೆತ್ಕೊಳ್ಬೇಕು. ಯಾವುದೇ ರೈತರಿಗೆ, ಸಣ್ಣ ರೈತರಿಗಿರ್ಬೋದು, ರೈತರು ಒಟ್ಟಿನಲ್ಲಿ ಯಾವುದೇ ರೀತಿ ಸಮಸ್ಯೆ ಆಗದೇ ಇರೋ ರೀತಿ ಸರ್ಕಾರ ಎಚ್ಚೆತ್ಕೊಳ್ಬೇಕು, ಜನಪ್ರತಿನಿಧಿಗಳು, ನಾಯಕರುಗಳೆಲ್ಲ ಎಚ್ಚೆತ್ಕೊಳ್ಬೇಕು. ಇಲ್ಲಿಂದ ನಾಯಕರುಗಳು, ಜನಪ್ರತಿನಿಧಿಗಳು ಮೇಲ್ಮಟ್ಟಕ್ಕೆ ವಿಷಯ ಮುಟ್ಟಿಸಿ ಈ ರೀತಿ ಸಮಸ್ಯೆ ಆಗದೇ ಇರೋ ರೀತಿ ಅವರು ನಡ್ಕೋಬೇಕಾಗಿತ್ತು. ಮೊನ್ನೆ ರಾಜೇಗೌಡರ ಭಾಷಣದಲ್ಲಿ ಹೇಳುವಾಗ ಮಾರನೇ ದಿನ ಈ ಥರ ಸಮಸ್ಯೆ ಮತ್ತೆ ಒಂದು ನೋಟಿಸ್ ಬಿಡ್ತಾರೆ ಅಂದರೆ ಇದು ತುಂಬ ಆಘಾತಕಾರಿ ಬೆಳವಣಿಗೆ. ಇದು
ನೂತನ ಅವರೇ, ಮೊನ್ನೆ ದಿನ ಅಷ್ಟೇನು ರೈತ ಹಿತರಕ್ಷಣಾ ಸಮಿತಿ ವತಿಯಿಂದ ಇಡೀ ಶೃಂಗೇರಿ ಕ್ಷೇತ್ರವನ್ನು ಬಂದ್ ಮಾಡಲಾಯಿತು. ಮೂರು ತಾಲೂಕು ಹಾಗೂ ಒಂದು ಹೋಬಳಿ ಸೇರಿದಂತೆ ಒಂದು ಉತ್ತಮ ಪ್ರತಿಕ್ರಿಯೆ ಸಿಕ್ತು. ಕೊಪ್ಪದಲ್ಲಿ ಒಂದು ಐದು ಸಾವಿರಕ್ಕೂ ಹೆಚ್ಚಿನ ರೈತರು ಕೂಡ ಒಂದು ಸಭೆಗೆ ಹಾಜರಿದ್ದರು. ಈ ಒಂದು ರೈತ ಹಿತರಕ್ಷಣಾ ಸಮಿತಿಯ ಹೋರಾಟ ಮುಂದಿನ ಹೋರಾಟಗಳಿಗೆ ಹೇಗೆ ಅನುಕೂಲ ಆಗುತ್ತೆ?
ರೈತ ಹಿತರಕ್ಷಣಾ ಸಮಿತಿಯವರು ಅತ್ಯಂತ ಉತ್ತಮವಾಗಿ ಹೋರಾಟವನ್ನು ರೂಪಿಸಿ ಮೂರು ಕ್ಷೇತ್ರ ಬೆಳಗ್ಗೆಯಿಂದ ಸಂಜೆ ತನಕ ಬಂದ್ ಮಾಡಿ ಒಳ್ಳೆ ರೀತಿ ಹೋರಾಟ ಮಾಡಿದ್ದಾರೆ. ಮುಂದುವರೆದ ಭಾಗವಾಗಿ ನಾವು ಸಹ ಬಿ ಜೆ ಪಿಯಿಂದ ಹೋರಾಟ ಮಾಡ್ತೀವಿ. ನಾವು ಬಂದ್ ಮಾಡಲ್ಲ, ನಾವು ಪ್ರತಿಭಟನೆ ಮಾಡ್ತೀವಿ. ಪ್ರತಿಭಟನೆ ಮಾಡಿಬಿಟ್ಟು ಸರ್ಕಾರಕ್ಕೆ ವಿಷಯನ ಮುಟ್ಟಿಸುವಂಥದ್ದು ಕಾರ್ಯಕ್ರಮನ ಮಾಡಬೇಕು. ಅವ್ರು ಇನ್ನೂ ಸರಿಯಾಗಿ ಎಚ್ಚೆತ್ಕೊಳ್ಳ ಅಂತಂದಲ್ಲಿ ಮುಂದೆ ನಾವು ಮತ್ತೆ ಜಿಲ್ಲಾ ಮಟ್ಟದಲ್ಲಿ ನಾವು ಹೋರಾಟನ ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದನ್ನು ಸಭೆ ಸೇರಿ ಚರ್ಚೆ ಮಾಡಿ ಮಾಡೇ ಮಾಡ್ತೀವಿ.
ನೂತನ ಅವರೇ, ಈಗ ನೀವು ಹೇಳಿದ್ರಿ ನಿಮ್ಮ ಒಂದು ಹೋರಾಟ ನಡೆಯುತ್ತೆ ಅಂತ ಒಂದು ಮಾತನ್ನ ಹೇಳಿದ್ರಿ. ನಿಮ್ಮ ಹೋರಾಟ ಯಾವತ್ತು ನಡೆಯುತ್ತೆ ಹಾಗೂ ಯಾವ ಪ್ರಮಾಣದಲ್ಲಿ ಇರುತ್ತೆ? ಪ್ರಮುಖವಾಗಿ ಆ ಒಂದು ಹೋರಾಟದ ರೂಪುರೇಷೆ ಹೇಗಿರುತ್ತೆ?
ಈಗ ನಮ್ಮದು ನಾಡಿದ್ದು ಇಪ್ಪತ್ತಾರನೇ ತಾರೀಕು ಸೋಮವಾರ ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಶೃಂಗೇರಿ ಬಸ್ ನಿಲ್ದಾಣದಲ್ಲಿ ನಾವು ಪ್ರಾರಂಭ ಮಾಡ್ತೀವಿ. ನಂತರ ಒಂದು ಕಿಲೋಮೀಟ್ರು ಹಾಗೆ ಒಂದು ಪಾದಯಾತ್ರೆ ಬಂದುಬಿಟ್ಟು ನಾವು ನಾವಲ್ಲಿ ಸಂತೆ ಮಾರ್ಕೆಟಲ್ಲಿ ಸಭೆ ಮಾಡ್ತೀವಿ. ತಾಲೂಕು ದಂಡಾಧಿಕಾರಿಗಳನ್ನ ಕರೆಸಿ ಅಲ್ಲೇ ಮನವಿಯನ್ನು ಕೊಡ್ತೀವಿ ಸರ್ಕಾರಕ್ಕೆ ಮುಟ್ಟೋ ರೀತಿ ಡಿ ಸಿ ಮುಖಾಂತರ. ಆ ಕೊಟ್ಟ ನಂತರದಲ್ಲಿ ಅವರ ಒಂದು ಇದು ಮುಂದುವರೆದ ಭಾಗವಾಗಿ ನಾವು ಗಮನಿಸಿರ್ತೀವಿ. ಮತ್ತು ಕೊಪ್ಪ, ಯಲ್ಲಾಪುರ ಮೂರು ಎರಡು ತಾಲೂಕಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಇದೇ ಹೋರಾಟ ಮುಂದುವರಿಸ್ತೀವಿ. ನಂತರದಲ್ಲಿ ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದನ್ನು ಸಭೆ ಸೇರಿ ಮತ್ತೆ ತೀರ್ಮಾನ ಮಾಡ್ತೀವಿ.
ನೂತನ ಅವರೇ, ಪ್ರಮುಖವಾಗಿ ನೀವು ಶೃಂಗೇರಿಯವರಾಗಿರೋ ಹಿನ್ನೆಲೆಯಲ್ಲಿ ಕೇಳ್ತಾ ಇದ್ದೀನಿ. ಕೆರೆಕಟ್ಟೆ ಅಲ್ಲಿನ ರೈತರಾಗಿರ್ಬೋದು, ಸಾರ್ವಜನಿಕರು ಕಳೆದ ಒಂದು ಹದಿನೈದು ಇಪ್ಪತ್ತು ವರ್ಷಗಳಿಂದ ಭಾರಿ ಪ್ರಮಾಣದ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ಅದರಲ್ಲೂ ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳಾಗಿರ್ಬೋದು ಒಂದೆಡೆ ಆದರೆ, ಇನ್ನೊಂದು ಕಡೆ ಒತ್ತುವರಿ ತೆರವಿನ ವಿಚಾರ ಆಗಿರ್ಬೋದು, ಹಾಗೆ ಏನು ಅಲ್ಲಿಂದ ಬೇರೆ ಕಡೆ ಒಕ್ಕಲೆ ಬಿಸುವ ಪ್ರಯತ್ನಗಳು ಕೂಡ ನಡೀತದೆ. ಕೆಲವರು ಅಲ್ಲಿಂದ ಒಕ್ಕಲೆ ಬಿಸಿರುವಂಥದ್ದು ಘಟನೆಗಳು ಕೂಡ ಹಿಂದಿನ ಕೆಲವೊಂದು ಘಟನೆಗಳು ಕೂಡ ಇರುವಂಥದ್ದು. ಈ ಕೆರೆಕಟ್ಟೆಯ ಭಾಗದ ರೈತರು ಏನು ಹೇಳಕ್ ಬಯಸ್ತಾರೆ? ಯಾಕಂದ್ರೆ ಭಾರಿ ಪ್ರಮಾಣದಲ್ಲಿ ಸಮಸ್ಯೆ ಅನುಭವಿಸ್ತಿರುವಂಥದ್ದು ಕೆರೆಕಟ್ಟೆ ಭಾಗದಲ್ಲಿ, ಅವ್ರಿಗೆ ಏನು ಹೇಳಕ್ ಬಯಸ್ತೀರಾ?
ನೋಡಿ, ಕೆರೆಕಟ್ಟೆನಲ್ಲಿ ಹಿಂದೆ ಜೀವರಾಜ್ ಮಂತ್ರಿ ಇದ್ದರು, ಸರ್ಕಾರ ಬಿ ಜೆ ಪಿ ಇತ್ತು. ಆ ಸಂದರ್ಭದಲ್ಲಿ ಸ್ವ ಇಚ್ಛೆಯಿಂದ ಹೋಗ್ತಕ್ಕಂಥ ರೈತರುಗಳು ಒಳ್ಳೆ ರೀತಿ ವ್ಯಾಲ್ಯೂಯೇಷನ್ ಕೊಟ್ಟು ಅವ್ರನ್ನ ಹೊರಗಡೆ ಕಳಿಸಿದ್ದೇವೆ. ಅದರಲ್ಲೂ ಕೆಲವು ಈ ಬೇರೆ ಬೇರೆ ಪರಿಸರವಾದಿಗಳು ಅಂತಕ್ಕಂಥ ಹೇಳ್ಕೊಂಡು ಕೆಲವರು ಏಜೆಂಟ್ ಮುಖಾಂತರ ಕೆಲವ್ರದ್ದು ಜೀವನ ಅದರಲ್ಲೂ ಹಾಳು ಮಾಡಿದ್ದಾರೆ. ಕೆಲವು ಬಡಪಾಯಿಗಳಿಗೆ ಏನೋ ಗೊತ್ತಿದ್ದವರಿಗೆ ಕಡಿಮೆ ಅಮೌಂಟನ್ನು ಅವರು ಅವ್ರಿಗೆ ಕೊಟ್ಬಿಟ್ಟು ಸರ್ಕಾರದಿಂದ ಬರ್ತಕ್ಕಂಥ ಜಾಸ್ತಿ ಹಣವನ್ನು ಅವರು ತಗೊಂಡು ಇಲ್ಲಿ ಯಾರೋ ಒಬ್ಬ ಬ್ರೋಕರ್ ಮುಖಾಂತರ ಜಮೀನು ಕೊಡಿಸಿ ಅವ್ರು ಬೀದಿ ಮೇಲೆ ಬಂದಿರತಕ್ಕಂಥದ್ದು ನಾವು ನೋಡಿದ್ದೀವಿ. ಹಾಗೆ ಇವಾಗ ಒಂದು ಏನು ವ್ಯಾಲ್ಯೂಯೇಷನ್ ಮಾಡ್ತಿದ್ದಾರೆ, ಗ್ರೇಡ್ ಟು ವ್ಯಾಲ್ಯೂಯೇಷನ್ ಮಾಡ್ತಿದ್ದಾರೆ ಎಲ್ಲ ಬೆಳೆಗಳಿಗೆ, ಮರಕ್ಕೆಲ್ಲ. ಅದನ್ನು ಸರ್ಕಾರ ಏನು ಮಾಡಬೇಕು ಅಂದರೆ ಗ್ರೇಡ್ ಒನ್ನಿಗೆ ಅಪ್ಗ್ರೇಡ್ ಮಾಡಿ ಗ್ರೇಡ್ ಒನ್ನಲ್ಲೇ ಪರಿಹಾರ ಕೊಟ್ಟರೆ ಅವ್ರಿಗೆ ಒಳ್ಳೆ ರೀತಿ ಪರಿಹಾರ ಸಿಗುವಂಥದ್ದಾಗಬೇಕು. ಹಾಗೆ ಒನ್ is to three ಅಥವಾ ಒನ್ is to four ಅಂತ ಏನು ಇಲ್ಲಿ P W D N H L ಎಲ್ಲ ಕೊಡ್ತಾರೆ, ಆ ರೀತಿ ರೈತರಿಗೆ ಬಿಟ್ಟು ಬರ್ತಕ್ಕಂಥ ರೈತರಿಗೆ ಒಳ್ಳೆ ರೀತಿ ಪರಿಹಾರ ಕೊಡಬೇಕು. ಅವರಲ್ಲಿ ಇವತ್ತು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಎಲ್ಲ ಕೊಟ್ಕೊಂಬಂದರೆ ಶೃಂಗೇರಿ ಪೇಟೆಯಲ್ಲಿರ್ಬೋದು ಅಥವಾ ಬೇರೆ ಕಡೆ ಜಮೀನು ತಗೊಂತ ಒಂದು ಸೈಟ್ ತಗೊಳ್ಲಿಕ್ಕಾಗಲ್ಲ, ಆ ಪರಿಸ್ಥಿತಿ ಇದೆ. ಹಾಗಂತೇಳಿ ಅವ್ರಿಗೆ ಅವರಿಗೆ ಅನ್ಯಾಯ ಆಗಲಿಕ್ಕೆ ನಾವು ಬಿಡೋದಿಲ್ಲ. ಸರ್ಕಾರದ ಬಗ್ಗೆ ಇದನ್ನೆಲ್ಲ ಎಚ್ಚರಿಕೋ ಎಚ್ಚರಿಕೆಗೊಳಿಸ್ಬೇಕು ಅನ್ನೋ ಉದ್ದೇಶಕ್ಕೆ ನಾವು ಹೋರಾಟ ಮಾಡ್ತಿದ್ದೀವಿ. ಜೊತೆಗೆ ಇವತ್ತು ಏನು ಕಾವೇರಿ ಟು ಅಂತಕ್ಕಂಥ ಒಂದು ಆ್ಯಪು, ಮನೆ ರೆಕಾರ್ಡು ಈ ಸ್ವತ್ತು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಮನೆಗಳಿಗೆ ಈ ಸ್ವತ್ತಿಲ್ಲ. ಈಗ ಅದೊಂದು ಆ್ಯಪ್ ಬಿಡುಗಡೆ ಮಾಡಿಬಿಟ್ಟು ಏನು ಮಾಡಿಬಿಟ್ರೆ ಅಸೆಸ್ಮೆಂಟ್ ಥ್ರೂ ಅವ್ರಿಗೆ ಪರಿಹಾರ ಕೊಡ್ಲಿಕ್ಕೆ ಬರಲ್ಲ. ಹಿಂದೆ ಅಸೆಸ್ಮೆಂಟ್ ಥ್ರೂ ಪರಿಹಾರ ಕೊಡ್ತಿದ್ರು. ಈಗ ಅದನ್ನು ವಿಧಾನಸಭೆಯಲ್ಲಿ ಚರ್ಚೆ ಮಾಡಬೇಕು ಶಾಸಕರು. ನೀವು ತುಂಬ ಕಷ್ಟ ಅನುಭವಿಸ್ತಿದ್ದಾರೆ, ಹಾಗಾಗಿ ಇದನ್ನು ನಾವು ಸರಿಪಡಿಸ್ಬೇಕು ಅಂತಕ್ಕಂಥದ್ದು ವಿಧಾನಸಭೆಯಲ್ಲಿ ಚರ್ಚೆ ಮಾಡುವಂಥದ್ದು ಮಾಡಬೇಕು. ಇವತ್ತೊಂದು ಉದಾಹರಣೆಗೆ ಹೇಳ್ತೀನಿ. ಅಲ್ಲೊಬ್ಬ ಕೃಷ್ಣಪ್ಪ ಅಂಥೇಳಿ, ಕರ್ಚಾರ್ ಕೃಷ್ಣಪ್ಪ ಅಂಥೇಳಿ, ಮಳೆಗಾಲದಲ್ಲಿ ಆನೆ ಅವ್ರ ಮನೆ ಹತ್ರ ಬರ್ತದೆ. ಆನೆ ಅವ್ರ ಮನೆ ಹತ್ರ ಬಂದಿರೋದು, ಆ ಆನೆ ಅವ್ನು ಬೆರೆಸಿರ್ಬೋದು, ಒಬ್ಬನೇ ಇದ್ದ ಮನೇಲಿ. ಅವನೊಂದು ಮರ ಹತ್ತಾನೆ, ಮರದಿಂದ ಬಿದ್ದು ತುಂಬ ಪೆಟ್ಟಾಗ್ತದೆ. ಆಸ್ಪತ್ರೆಗೆ ಕರ್ಕೊಬಂದು ಮಂಗಳೂರು ಆಸ್ಪತ್ರೆಗೆ ಕರ್ಕೊಂಡೋಗಿ ಅವ್ನು ಡೆತ್ ಆಗ್ತಾನೆ ಆಸ್ಪತ್ರೆಯಲ್ಲಿ. ನಾವೆಲ್ಲ ಬಾಡಿ ತಗೊಂಡೋಗಿ ಫಾರೆಸ್ಟ್ ಆಫೀಸ್ ಎದುರುಗಡೆ ಇಟ್ಟಿದ್ವಿ. ಇಟ್ಟು ಅವಾಗ ಶಾಸಕರು ಮತ್ತು ನಾಯಕರುಗಳೆಲ್ಲ, ಶಾಸಕರು ಹೇಳಿದ್ರು, ನಿಮ್ಗೆ ಹದಿನೈದು ದಿನದಲ್ಲಿ ನಾವು ಅವರಿಗೆ ಕಡಿ ಕನಿಷ್ಠ ಅಂದರೆ ಐದು ಲಕ್ಷ ರೂಪಾಯಿ ಪರಿಹಾರ ಕೊಡಿಸ್ತೀನಿ ಅಂತ ಹೇಳಿದರು. ನಾವು ಮತ್ತೆ ಅವರೆಲ್ಲ ಹೇಳಿದ್ರ ಮೇರೆಗೆ ಡಿ ಎಫ್ ಒ ಮತ್ತು ಅಲ್ಲಿ ಆರ್ ಎಫ್ ಒ ಎಲ್ಲ, ಇಲ್ಲ ನಾವು ಇದನ್ನು ಸೂಕ್ತವಾದ ಪರಿಹಾರ ಕೊಡಿಸ್ತೀವಿ, ಮತ್ತು ಅವರಿಗೆ ಮನೆ ಮತ್ತು ಒಂದು ಎಕರೆ ಜಮೀನು ಅವ್ರದ್ದು ಅವ್ರಿಗೆ ವ್ಯಾಲ್ಯೂಯೇಷನ್ ಆಗಿತ್ತು, ಪರಿಹಾರ ಬಂದಿಲ್ಲ, ಅದನ್ನು ನಾವು ಸಮರ್ಪಕವಾಗಿ ಮಾಡಿಸ್ಕೊಡ್ತೀವಿ ತಕ್ಷಣದಲ್ಲಿ ಅಂತ ಹೇಳಿದರು. ಅವರೆಲ್ಲ ಹೇಳಿದ್ರಲ್ಲ ಅಂತೇಳಿ ನಾವು ಬಾಡಿ ತೆಗೆದುಬಿಟ್ಟು ತಗೊಂಡೋಗಿ ಅವರಿಗೆ ಆ ಬಾಡಿನ ಸುಟ್ಟಾಕ್ಬರುವಂಥದ್ದು ಮಾಡೋದು. ಇವತ್ತಿನ ತನಕ ಅವರಿಗೆ ವ್ಯಾಲ್ಯೂಯೇಷನ್ ಆಗಿದೆ, ಚೆಕ್ ಬಂದಿದೆ ಮನೆದು ಮಾತ್ರ, ಇವ್ರದ್ದು ಈ ಇವರು ತೀರು ಸತ್ತೋಗಿರೋದಕ್ಕೆ ಪರಿಹಾರ ಏನು ಬಂದಿಲ್ಲ. ಅದು ಪೊಲೀಸ್ ಎಫ್ I R ಆಗಿದೆ. ಅಲ್ಲಿ ಸ್ಪಾಟ್ ಮಜರಲ್ಲಿ ಆನೆ ಹೆಜ್ಜೆಗಳಿದ್ದಾವೆ, ಆನೆ ರಡ್ಡಿ ಇದೆ, ಎಲ್ಲ ಇದ್ದು ಮನೆ ಸುತ್ತ ಆನೆ ಸುತ್ತ ಬಂದಿರೋದು ಪುರಾವೆಗಳಿದ್ದಾವೆ, ಅದೆಲ್ಲ ಫೋಟೋ ಎತ್ತು ಪಡ್ಕೊಂಡಿದ್ದಾರೆ, ಪೊಲೀಸ್ ಕೇಸಾಗಿದೆ. ಇವತ್ತಿಗೂ ಅವರಿಗೆ ಸರ್ಕಾರ ಆ ಇದಕ್ಕೆ ಪರಿಹಾರ ಕೊಟ್ಟಿಲ್ಲ ಒಂದು. ಆಮೇಲೆ ಮನೆ ವಿಚಾರಕ್ಕೆ ಹೋದಾಗ ಇವತ್ತು ಈ ಕಾವೇರಿ ಟು ಆ್ಯಪ್ನಿಂದಾಗಿ ಅಸೆಸ್ಮೆಂಟ್ ಥ್ರೂ ಏನು ಅವ್ರಿಗೆ ಈ ಸ್ವತ್ತಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ವ್ಯಾಲ್ಯೂಯೇಷನ್ ಆಗಿ ಚೆಕ್ ರೆಡಿ ಆಗಿದ್ದು D C office, T F office, ಸರ್ಕಾರ ಈ ಮೂರು ಕಡೆ ಸುತ್ತ ಬರ್ತಾ ಇದೆ. ಬಿಟ್ಟರೆ ಇವತ್ತಿನ ತನಕ ಅವರಿಗೆ ಪರಿಹಾರ ಕೊಟ್ಟಿಲ್ಲ. ಅವರ ಹೆಂಡತಿ ಮತ್ತು ಮಕ್ಕಳಿಬ್ಬರು ಚಿಕ್ಕ ಮಕ್ಕಳನ್ನ ಕಟ್ಕೊಂಡು ಕೆರೆ ಕಟ್ಟಲ್ಲಿ ಒಂದು ಸಣ್ಣ ಬಾಡಿಗೆ ಮನೆ ಮಾಡ್ಕೊಂಡು ಇವತ್ತು ಇದ್ದಾರೆ ಅವರು. ಯಾಕಂದರೆ ಆ ಊರಲ್ಲಿ ಎಲ್ಲರಿಗೂ ಪರಿಹಾರ ಕೊಟ್ಟಿದ್ದಾರೆ, ಅವ್ರಿಗೆ ಮಾತ್ರ ಒಂದು ಮನೆ ಇಡೀ ಒಂದು ನಾ ಮೂರು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ದೂರಕ್ಕೆ ಕಾಡೊಳಗೆ ಇವ್ರ ಮನೆ, ಇವ್ರು ಮಾತ್ರ ವಾಸ ಇರ್ಬೇಕು, ಆ ಪರಿಸ್ಥಿತಿ ಇದೆ. ಆ ನಿಟ್ಟಿನಲ್ಲಿ ಇದನ್ನೆಲ್ಲ ನಾವು ಶಾಸಕರೇ ಇದನ್ನೆಲ್ಲ ಗಮನಿಸ್ಕೊಂಡು ಶಾಸಕರು ಮಾಡುವಂಥ ಕೆಲಸ ಮಾಡಬೇಕು. ಇವತ್ತು ಸ್ಥಳೀಯ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಯಾವುದೂ ಇಲ್ಲ, ಮೂರು ವರ್ಷ ನಾಲ್ಕು ವರ್ಷ ಆಯಿತು. ಆ ನಿಟ್ಟಿನಲ್ಲಿ ಇವರು ಅದನ್ನು ಗಮನಿಸಿ ಕೆಲಸ ಮಾಡಬೇಕಾದವ್ರು ಮಾಡ್ತಾಯಿಲ್ಲ. ಇದು ನಮಗೆ ಅತ್ಯಂತ ಬೇಸರ ಸಂಗತಿ.
ನೂತನ ಅವರೇ, ಪ್ರಮುಖವಾಗಿ ಕೆರೆಕಟ್ಟೆ ಭಾಗದಲ್ಲಿ ಹಲವಾರು ರೀತಿಯ ಸಮಸ್ಯೆಗಳಿರುವಂಥದ್ದು. ಈಗ ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಹಾಗೇನು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿಯಿಂದ ಬರ್ತಿರುವಂಥ ಏನು ಆ ಅನುದಾನ ಕೂಡ ಬರ್ತಾ ಇದೆ, ಶಾಸಕರ ಮೂಲಕ ಬರ್ತಾ ಇರುವಂಥದ್ದು. ಆ ಅನುದಾನಗಳು ಸರಿಯಾಗಿ ಆ ಭಾಗಕ್ಕೆ ಹೋಗ್ತಾ ಇದೆಯಾ? ಅಲ್ಲಿ ಅಭಿವೃದ್ಧಿ ಕೆಲಸಗಳೇನಾದ್ರು ನಡೀತಾ ಇದೆಯಾ?
ಈಗ ಹಿಂದೆ ನಾವು ತಾಲೂಕು ಪಂಚಾಯತ್ ಮೆಂಬರ್ ಆಗಿದ್ದು, ಯಡಿಯೂರಪ್ಪನವರು ಗೌರ್ಮೆಂಟ್ ಇದ್ದಾಗ ಪ್ರತಿ ತಾಲೂಕು ಪಂಚಾಯತಿಗೆ ಒಂದು ಕೋಟಿ ಕೊಡ್ತಾಯಿದ್ರು. ಜಗದೀಶ್ ಶೆಟ್ಟರ್ ಸಿ ಎಮ್ ಆದ ನಂತರದಲ್ಲಿ ಎರಡು ಕೋಟಿ ತಾಲೂಕು ಪಂಚಾಯತಿ ಕೊಡ್ತಿದ್ರು ಅನುದಾನನ. ಅತ್ಯಂತ ಉತ್ತಮವಾಗಿ ಎಲ್ಲ ತಾಲೂಕು ಪಂಚಾಯತಿ ವ್ಯಾಪ್ತಿನಲ್ಲಿ ಕಾಮಗಾರಿಗಳು ತುಂಬ ಚೆನ್ನಾಗಿ ನಡೀತಿದ್ದು, ಕಣ್ಣಿಗೆ ಕಾಣ್ತಾಯಿದ್ವು. ಜಿಲ್ಲಾ ಪಂಚಾಯತಿಗೆ ಒಳ್ಳೆಯ ಅನುದಾನ ಬರ್ತಿತ್ತು. ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಗ್ರ್ಯಾಂಟಲ್ಲಿ ಭಾಳಷ್ಟು ಕೆಲಸಗಳಾಗ್ತಿದ್ವು. ಈ ಒಂದು ಮೂರ್ನಾಲ್ಕು ವರ್ಷದಿಂದ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತಿ ಗ್ರ್ಯಾಂಟ್ ಸಹ ಶಾಸಕರೇ ಅಂತ ಇದ್ದಾರೆ. ಎಲ್ಲಿಗೆ ಇಡ್ತಾ ಇದ್ದಾರೆ, ಏನು ಮಾಡ್ತಾಯಿದ್ದಾರೆ ಅಂತಕ್ಕಂಥದ್ದು ಯಾರಿಗೂ ತಿಳಿತಾ ಇಲ್ಲ. ಕೆಟ್ಟ ವ್ಯವಸ್ಥೆ, ಕೆಟ್ಟ ಪರಿಸ್ಥಿತಿ ಇದೆ. ಹಾಗಂತ ಯಾವ ರಸ್ತೆಗಳಿಗೂ ಹೋಗಂಗಿಲ್ಲ, ಓಡಾಡಂಗಿಲ್ಲ, ಆ ಪರಿಸ್ಥಿತಿ ನಮ್ಮ ತಾಲೂಕಲ್ಲಿ ಇದೆ. ಕೆರೆಕಟ್ಟೆ ಭಾಗದಲ್ಲಂತೂ ತುಂಬ ಕೆಟ್ಟ ಅನುಭವನ ಅನುಭವಿಸ್ತಾ ಇದ್ದಾರೆ ಜನರುಗಳು. ಹಾಗೆ ನಮ್ಮ ಶೃಂಗೇರಿ ತಾಲೂಕಲ್ಲಿ ಅನೇಕ ಗ್ರಾಮ ಪಂಚಾಯತಿಗಳನ್ನು ನೋಡಿದಂಥ ಒಂದು ಇದರಲ್ಲಿ ಈ ಕಾಮಗಾರಿಗಳು ಈ ವರ್ಷ ಅಂತೂ ಏನೋ ಅಂದರೆ ಏನೋ ಆಗ್ತಿಲ್ಲ. ಈ ಬಿಟ್ಟಿ ಭಾಗ್ಯ ಅನ್ನೋಂತಕ್ಕಂಥ ಒಂದು ತಂದುಬಿಟ್ಟಿವರು ಯಾವುದೇ ಅಭಿವೃದ್ಧಿ ಕೆಲಸಕ್ಕೆ ಒಂದು ಹಣವನ್ನು ವಿನಿಯೋಗಿಸಿ ಇವ್ರ ಹತ್ರ ಆಗ್ತಾಯಿಲ್ಲ. ಆ ನಿಟ್ಟಿನಲ್ಲಿ ಇವರು ಮುಂದಾದರೂ ಸಹ ಈ ಒಂದಷ್ಟು ಕಾಮಗಾರಿಗಳನ್ನ ಟಿ ಪಿ ಜೆಡ್ ಪಿ ಗ್ರ್ಯಾಂಟನ್ನಾದ್ರು ಒಳ್ಳೇದಿಟ್ಟು ಮಾಡಬೇಕಿತ್ತು. ಈಗ ಚುನಾವಣೆ ಬರ್ತದೆ ಬರ್ತದೆ ಅಂತಾರೆ, ಇದು ಇನ್ನೂ ಆರು ತಿಂಗಳು ಒಂದು ವರ್ಷ ಹೋದರೂ ಆಶ್ಚರ್ಯ ಇಲ್ಲ. ಈ ಸರ್ಕಾರ ಮತ್ತೆ ಚುನಾವಣೆ ಟಿ ಪಿ ಜೆಡ್ ಪಿ ಮಾಡ್ತದೆ ಅಂತಕ್ಕಂಥ ಒಂದು ಇದು ನಮಗೇನು ಭರವಸೆ ಇಲ್ಲ.
ನೂತನ ಅವರೇ, ಈಗ ಪ್ರಮುಖವಾಗಿ ಮಲೆನಾಡಿನ ರೈತರೇ ಪದೇ ಪದೇ ಹಲವಾರು ರೀತಿಯ ಸಮಸ್ಯೆಗಳನ್ನ ಎದುರಿಸ್ತಾ ಇರೋದು. ಒಂದು ಕಡೆ ಒತ್ತುವರಿ ತೆರವಾಗಿರ್ಬೋದು, ಇನ್ನೊಂದು ಕಡೆ ಸೆಕ್ಷನ್ ಫೋರ್, ಹಾಗೆ ಇನ್ನೊಂದೆಡೆ ಏನು ಕಾಡು ಪ್ರಾಣಿಗಳ ಹಾವಳಿ, ಇನ್ನೊಂದು ಕಡೆ ಅತಿಯಾದ ಮಳೆ ಹಾಗೂ ಇನ್ನೊಂದು ಹಿಂದಿನ ವರ್ಷ ಬಂದಂಥ ಬರಗಾಲ. ಈ ರೀತಿಯಾಗಿ ಮಲೆನಾಡಿನ ಭಾಗದ ರೈತರು ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ. ಹೀಗಾದ್ರೆ ಮಲೆನಾಡಿನ ರೈತರು ಬದುಕೋದು ಹೇಗೆ ಅಂತ?
ನೋಡಿ, ಈಗ ಫೋರ್ ಒನ್ನು ಆಗಿರ್ತಕ್ಕಂಥದ್ದು, ಕೆಲವು ಭಾಗದಲ್ಲಿ ಸೆವೆಂಟೀನು ಆಗಿದೆ. ಹಿಂದೆ ಗ್ರಾಮ ಸಭೆ ಕರೆದು ಮಾಡಬೇಕು ಅಂತಿದ್ರು. ಜನರಿಗೆ ಏನೂ ಗೊತ್ತಿಲ್ಲ, ನಮ್ಮ ಮಲೆನಾಡು ಜನರ ಮುಗ್ಧ ಜನತೆ ಅವರು, ಅವರಿಗೆ ಎಲ್ಲ ವಿಚಾರಗಳು ಗೊತ್ತಿಲ್ಲ. ಗ್ರಾಮ ಸಭೆ ಕರೆದಂಥ ಸಂದರ್ಭದಲ್ಲಿ ಕೆಲವು ಭಾಗದಲ್ಲಿ ಆ ಗ್ರಾಮ ಸಭೆ ಕರೆದು ಅವರೇ ಜನರು ಸೈನ್ ಮಾಡಿಕೊಟ್ಟಿದ್ದು ಉದಾಹರಣೆಗಳಿದ್ದಾವೆ. ಪಾಪ ಅವ್ರಿಗೆ ತಿಳುವಳಿಕೆ ಇಲ್ಲ, ಏನಾಗ್ತದೆ ಏನು ಅಂತ ಗೊತ್ತಿಲ್ಲ. ಇವತ್ತು ನಮ್ಮ ಒತ್ತಾಯನೂ ಅಷ್ಟೇ, ಮತ್ತೆ ನೀವು ಮುಂದುವರೆದು ಪ್ರತಿ ಗ್ರಾಮ ಪಂಚಾಯತಿ ಇದ್ರ ಸಂಬಂಧಪಟ್ಟಂಗೆ ಫೋರ್ ಒನ್ನಿಗೆ ಗ್ರಾಮ ಸಭೆ ಕರೆದು, ಈಗ ನಮ್ಮ ರೆವಿನ್ಯೂ ಜಾಗ ಇದೆ, ತುಂಬ ಇದೆ ರೆವಿನ್ಯೂ ಜಾಗ, ಇದೆಲ್ಲ ಸೊಪ್ಪಿನ ಬೆಟ್ಟ ಅಂತಕ್ಕಂಥದ್ದು ರೈತರದ್ದು, ಇವ್ರದ್ದು ಅರಣ್ಯ ಇಲಾಖೆದಲ್ಲ ಅದು. ಸೊಪ್ಪನ್ನು ದರಗು ಸೊಪ್ಪು ಕೊಟ್ಟಿಗೆಗೆ ಹಾಕ್ಲಿಕ್ಕೋಸ್ಕರ, ಹಾಗೆ ಗೋಮಾಳ ಅಂತಕ್ಕಂಥ ದನ ಮೇಯಲಿಕ್ಕೆ ಸೊಪ್ಪಿನ ಬೆಟ್ಟ ಅಂತಕ್ಕಂಥದ್ದು ಆ ರೈತರಿಗೆ ಅಂತಕ್ಕಂಥದ್ದು ಹಿಂದೆ ಹೇಳ್ತಿದ್ದು ನಮ್ಮ ಗಮನದಲ್ಲಿದೆ. ಆ ನಿಟ್ಟಿನಲ್ಲಿ ಸೊಪ್ಪಿನ ಬೆಟ್ಟ ರೈತರಿಗೆ ಬಿಡಬೇಕು ಅಂತ ನಮ್ಮದು ಒತ್ತಾಯ ಆಗಿದೆ. ಹಾಗೆ ಇವತ್ತು ಫೋರ್ ಒನ್ ಆಗಿದೆ. ಫೋರ್ ಒನ್ನನ್ನು ಮತ್ತೆ ಸ್ಪೆಷಲ್ ಗ್ರಾಮ ಸಭೆ ಕರೆದು ಇದನ್ನು ಸರಿಯಾಗಿ ಯಾವ್ಯಾವ ಜಾಗ ಏನೇನು ಮಾಡ್ಬೋದು ಅಂತಕ್ಕಂಥದ್ದನ್ನು ಗ್ರಾಮ ಸಭೆ ಮುಖಾಂತರ ಇದು ಒಂದು ನಿರ್ಣಯ ಪಾಸಾದ್ರೆ ತುಂಬ ಒಳ್ಳೆಯದಾಗ್ತದೆ. ಹಾಗೆಯೇ ಅನೇಕ ಕಡೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಅರಣ್ಯ ಇಲಾಖೆಯವರು ಎಲ್ಲ ಜಾಗನೂ ಗೌ ಇದು ಪೂರ್ತಿ ನಮ್ಮದೇ ಜಾಗ, ಇದಕ್ಕೆ ಇವರಿಗೆ ಎಸ್ ಎಫು ಮತ್ತು ಸೊಪ್ಪಿನ ಬೆಟ್ಟ ಗೋಮಾಳ ಯಾವುದಂತ ಇವರಿಗೆ ಗೊತ್ತಿಲ್ಲ. ಈ ನಮ್ಮ ಡಿಸ್ಟಿಕ್ಕಲ್ಲಿ ಒಂದು ವಿಶೇಷವಾಗಿ ಡಿ ಎಫ್ ಅಂತ ಒಂದಿದೆ, ಅಂದರೆ ಡಿ ಸಿ ರಿಸರ್ವ್ ಫಾರೆಸ್ಟ್ ಅಂತಕ್ಕಂಥದ್ದು. ಇದು ರಾಜ್ಯದಲ್ಲೇ ದೇಶದಲ್ಲೇ ಇದ್ದಂಗಿಲ್ಲ ಇದು ಡಿ ಸಿ ಫಾರೆಸ್ಟ್ ಅಂತಕ್ಕಂಥದ್ದು ಅಂತ ನನಗೆ ಮೊನ್ನೆ ಯಾರೋ ಹೇಳ್ದಂಗೆ ನಾನು ತಿಳ್ಕೊಂಡ ವಿಚಾರ. ಇವೆಲ್ಲ ಈ ಒಂದು ಮಲೆನಾಡಿನ ರೈತರ ಮೇಲೆ ಯಾಕೆ ಇವ್ರು ಗದಾಪ್ರಹಾರ ಮಾಡ್ತಾರೆ ಅಂತಕ್ಕಂಥದ್ದು ಭಾಳ ಮುಖ್ಯ, ನಾವು ಗಮನಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಹೋರಾಟಕ್ಕೆ ಜನ ಎಲ್ಲರೂ ಕೈ ಜೋಡಿಸ್ಬೇಕು. ಕೈ ಜೋಡಿಸಿ ಈ ಹೋರಾಟನ ನಾವು ಯಶಸ್ವಿಗೊಳಿಸಿ ಮುಂದಿನ ಹೋರಾಟಕ್ಕೂ ನಾವು ಯಶಸ್ವಿಯಾಗಿ ನಾವು ಹೋರಾಟ ಮಾಡಬೇಕು. ಹೋರಾಟ ಒಂದೇ ಇದಕ್ಕೆ ನಮಗೆ ಇರ್ತಕ್ಕಂಥ ಮಾರ್ಗ.
ಸರಿಯಾದ ಮಾರ್ಗ. ಕೊನೆಯದಾಗಿ ಈ ಒತ್ತುವರಿ ತೆರವಿನ ವಿಚಾರ ಕುರಿತಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟ ಹೇಗಿರುತ್ತೆ, ಹಾಗೆ ರೈತರಿಗೆ ಏನು ಹೇಳಕ್ ಬಯಸ್ತೀರಾ?
ನೋಡಿ, ನಮ್ಮದು ನಾಡಿದ್ದು ಪ್ರತಿಭಟನೆ ಶೃಂಗೇರಿ ತಾಲೂಕು, ಕೊಪ್ಪ ತಾಲೂಕು, ಯಲ್ಲಾಪುರ ತಾಲೂಕು ಒಂದೊಂದು ಡೇಟಲ್ಲಿ ಪ್ರತಿಭಟನೆ ಮಾಡ್ತಾರೆ. ಇದಕ್ಕೆ ನಮಗೆ ಉತ್ತರ ಸರಿ ಸಿಕ್ಕಲ್ಲ ಅಂದರೆ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಟ್ಯಾಕ್ಟ್ರುಗಳು, ಟ್ಯಾಕ್ಟ್ರು ಅಂದರೆ ರೈತರದ್ದು, ಆ ಎಲ್ಲ ಟ್ಯಾಕ್ಟ್ರುಗಳು ಕರ್ಕೊಂಡು ಎಲ್ಲ ರೈತರನ್ನ ಕರ್ಕೊಂಡು ನಾವು ಮುಂದೆ ಆಲ್ದೂರಿಂದ ಚಿಕ್ಕಮಗಳೂರು ತನಕ ಪಾದಯಾತ್ರೆ ಮಾಡಿ ಡಿ ಸಿ ಆಫೀಸಿಗೆ ಮುಂದ್ಗಡೆ ನಾವು ಪ್ರತಿಭಟನೆ ಕೂರೋರಿದ್ದೀವಿ. ಈ ಪ್ರತಿಭಟನೆ ಕೂರೋಕ್ಕಿಂತ ಮುಂಚಿತವಾಗಿ ಜಿಲ್ಲಾಧಿಕಾರಿಯವರು, ಜಿಲ್ಲಾಡಳಿತ ರಾಜ್ಯಕ್ಕೆ ಅಥವಾ ಯಾರ್ಯಾರಿಗೆ ಅವರು ಏನೇನು ರಿಪೋರ್ಟನ್ನು ಕೊಟ್ಟು ಇದನ್ನು ಸಮಸ್ಯೆ ಬಗೆಹರಿಸ್ಬೋದು ಅಂತಕ್ಕಂಥದ್ದನ್ನ ಅವರು ಗಮನಿಸಬೇಕು. ಸಮಸ್ಯೆ ನಮ್ಮ ಸಮಸ್ಯೆನ ಬಗೆಹರಿಸ್ಬೇಕು. ಬಗೆಹರಿಸಿಲ್ಲ ಅಂದರೆ ನಾವು ರೈತರು ನಾವು ಯಾವುದಕ್ಕಾದ್ರೂ ರೆಡಿನೇ, ನಾವು ಆ ಥರ ಪರಿಸ್ಥಿತಿ ಬಂದಿದೆ ನಮ್ಮದೀಗ. ಹಾಗಾಗಿ ರೈತರು ಈಗ ದೇಶದ ಬೆನ್ನೆಲುಬೇ ರೈತರು ಅಂತಾರೆ. ರೈತರಿಲ್ಲ ಅಂದರೆ ಯಾರಿಗೂ ತಿನ್ನಲಿಕ್ಕೆ ಅನ್ನನೂ ಸಿಗಲ್ಲ, ಏನೂ ವ್ಯವಸ್ಥೆಗಳು ಸಿಗಲ್ಲ. ರೈತ ಇವತ್ತು ಬೆಳೀತಾನೆ, ಕಷ್ಟಪಟ್ಟು ಬೆಳೆದು ಆ ರೈತನಿಗೆ ಇನ್ಕಮ್ ಇಲ್ಲ, ಮಧ್ಯವರ್ತಿಗಳ ಇನ್ಕಮ್ ಜಾಸ್ತಿ ಆಗೋದು. ಆದರೆ ಎಲ್ಲ ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ತಿಂತಕ್ಕಂಥ ಫುಡ್ ಏನಿದೆ ಅದು ರೈತ ಬೆಳೆದಿಂದ. ರೈತ ಇಲ್ಲ ಅಂದರೆ ಇವ್ರು ಯಾರೂ ಇರಲ್ಲ. ಆ ನಿಟ್ಟಿನಲ್ಲಿ ಅಧಿಕಾರಿಗಳು ಗಮನಹರಿಸ್ಬೇಕು, ಮೇಲ್ಮಟ್ಟ ರಾಜಕಾರಣಿಗಳು ಸಹ ಗಮನಹರಿಸಿ ಇದನ್ನು ಯಾವುದೇ ರೀತಿ ಮಲೆನಾಡಿಗರಿಗೆ, ಪಶ್ಚಿಮ ಘಟ್ಟದವರಿಗೆ ಸಮಸ್ಯೆ ಆಗದೇ ಇರೋ ರೀತಿ ಇವರು ನಮ್ಮ ಪ್ರತಿಭಟನೆಗೆ ಸಹಕಾರ ಮಾಡಿ ಸಮಸ್ಯೆನ ಬಗೆಹರಿಸುವಂಥದ್ದನ್ನು ಇವರು ಗಮನಿಸಬೇಕಾಗ್ತದೆ.
ನೂತನವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಪ್ರಮುಖವಾಗಿ ಒತ್ತುವರಿ ತೆರವಿನ ಇಂದ ಆಗುತ್ತಿರುವ ಸಮಸ್ಯೆಗಳಾಗಿರ್ಬೋದು, ಹಾಗೆ ಇನ್ನು ಆಗಸ್ಟ್ ಇಪ್ಪತ್ತಾರರಂದು ಸೋಮವಾರ ನಿಮ್ಮ ನಡೆಯುತ್ತಿರುವ ನಿಮ್ಮ ಪ್ರತಿಭಟನೆ ಆಗಿರ್ಬೋದು, ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಜಿಲ್ಲಾ ಮಟ್ಟದ ಪ್ರತಿಭಟನೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಶೃಂಗೇರಿ ತಾಲೂಕು ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು ಹಾಗೂ ಪ್ರಸ್ತುತ ಶೃಂಗೇರಿ ತಾಲೂಕು ಬಿಜೆಪಿ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾಗಿರುವ ಶ್ರೀಯುತ ನೂತನ್ ಕುಮಾರ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.